ನಾವು ಹುಟ್ಟಿದ್ದೀವಿ ಅಂದಮೇಲೆ ಏನಾದರೂ ಮಾಡಬೇಕು. ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗಬೇಕು. ಏನಾದರೂ ಸಾಧನೆ ಮಾಡಿ ಸತ್ತರೆ ನಮಗೆ ಒಂದು ಬೆಲೆ ಸಿಗುತ್ತೆ, ಸಮಾಜದಲ್ಲಿ ಒಂದು ಸ್ಥಾನ ಸಿಗುತ್ತೆ. ನೀವು ಚರಂಡಿಯಲ್ಲಿ ಬಿದ್ದಾಗ ನಿಮ್ಮನ್ನು ಎದ್ದೇಳ್ಸೋಕ್ಕೆ ಯಾರೂ ಮುಂದೆ ಬರಲ್ಲ. ಯಾವ ತಮ್ಮನೂ ಬರಲ್ಲ, ಯಾವ ಅಣ್ಣನೂ ಬರಲ್ಲ, ಯಾವ ತಂಗಿಯೂ ಬರಲ್ಲ, ಯಾವ ಅಕ್ಕನೂ ಬರಲ್ಲ. ನೀವೇ ನಿಮ್ಮ ಸಹಾಯದಿಂದ ಎದ್ದು ನಿಲ್ಲಬೇಕು. ನೀವು ಓದಿ ದೊಡ್ಡವರಾಗಿ IPS, IAS ಆದರೆ ನಿಮ್ಮ ಸಂಬಂಧಿಕರು ನಿನ್ನ ಹತ್ತಿರ ಬರುತ್ತಾರೆ. ಏ ಅವನು ನನ್ನ ಚಿಕ್ಕಪ್ಪನ ಮಗ, ಏ ಅವನು ನನ್ನ ದೊಡ್ಡಪ್ಪನ ಮಗ, ಏ ಅವನು ನನ್ನ ಅತ್ತೆಯ ಮಗ ಅಂತ ನಿಮ್ಮನ್ನು ಮಾತಾಡಿಸ್ತಾರೆ. ಅದೇ ನೀವು ಭಿಕ್ಷೆ ಬೇಡುತ್ತಿದ್ದರೆ ನಿನ್ನ ಯಾವ ನಾಯಿನೂ ಮೂಸುವುದಿಲ್ಲ. ಈಗಿನ ಕಾಲದಲ್ಲಿ ಸಂಬಂಧಕ್ಕೆ ಬೆಲೆಯಿಲ್ಲ, ದುಡ್ಡಿಗೆ ಬೆಲೆ ಇದೆ. ದುಡ್ಡಿಗೆ ಇರೋ ಮಹತ್ವ ಸಂಬಂಧಕ್ಕೆ ಇಲ್ಲ. ಈ ಭೂಮಿಯ ಮೇಲೆ ಯಾರೂ ಶಾಶ್ವತವಾಗಿ ಜೀವಿಸುವುದಿಲ್ಲ. ಒಂದಿಲ್ಲ ಒಂದು ದಿನ ಎಲ್ಲರೂ ಸಾಯುತ್ತೇವೆ. ನಾವು ಶಾಶ್ವತವಾಗಿ ಭೂಮಿಯ ಮೇಲೆ ಜೀವಿಸುವುದಿಲ್ಲ ಅಂತ ಗೊತ್ತಿದ್ದರೂ ಮೋಸ, ವಂಚನೆ, ಅನ್ಯಾಯ, ಪ್ರಾಣಿ ಪಕ್ಷಿಯನ್ನು ಕೊಲ್ಲುವುದು, ಸಾಯಿಸುವುದು, ತಿನ್ನುವುದು ಮಾಡುತ್ತಾರೆ. ನಮ್ಮ ಹಾಗೆ ಎಲ್ಲ ಜೀವಿಗಳು ಕೂಡ ಹೌದು. ಪ್ರಾಣಿ ಪಕ್ಷಿಯನ್ನು ಕೊಲ್ಲುವುದು ಮತ್ತು ತಿನ್ನುವುದು ಮಹಾಪಾಪ. ನಮ್ಮಲ್ಲೂ ಕೆಂಪು ರಕ್ತ ಇದೆ, ಅವರಲ್ಲಿಯೂ ಕೂಡ ಕೆಂಪು ರಕ್ತ ಇದೆ. ದೇವರ ಹೆಸರಲ್ಲಿ ಪ್ರಾಣಿಯನ್ನು ಕೊಲ್ಲುವುದು ಮಹಾ ದೊಡ್ಡ ಪಾಪ. ಪ್ರತಿಯೊಂದು ಜೀವಿಗೂ ಈ ಭೂಮಿಯ ಮೇಲೆ ಜೀವಿಸಲು ಹಕ್ಕಿದೆ. ನಾವು ಹೇಗೆ ನಾವು ಜೀವಿಸಲು ಬಿಲ್ಡಿಂಗು, ಮನೆ ಕಟ್ಟುತ್ತೇವೆಯೋ ಹಾಗೆ ಪ್ರಾಣಿ ಪಕ್ಷಿಗಳು ಕೂಡ ಹಕ್ಕಿದೆ. ಈ ಭೂಮಿ ಯಾರಪ್ಪನ ಸೊತ್ತಲ್ಲ. ಒಂದಿಲ್ಲ ಒಂದು ದಿನ ಎಲ್ಲರೂ ಸಾಯುತ್ತೇವೆ. ಸಾಹುಕಾರ ಮಂದಿ ಹೇಗೆಂದರೆ ಅವರ ಹತ್ತಿರ ದುಡ್ಡು, ಆಸ್ತಿ ಪಾಸ್ತಿ, ಸಂಪತ್ತು ಎಲ್ಲ ಇರುತ್ತೆ. ಆದರೆ ದಾನ ಧರ್ಮ ಅಂದರೆ ಏನು ಗೊತ್ತಿರಲ್ಲ ಅವರಿಗೆ. ನಾನು ದಾನ ಧರ್ಮ ಮಾಡಬೇಕು ಅಂತ ಅವರಿಗೆ ಆ ಭಾವನೆ ಬರುವುದಿಲ್ಲ. ಯಾರು ಬಡವರು ಇರ್ತಾರೋ ಅವರ ಮನಸ್ಸು ಹೇಗೆಂದರೆ, ನನ್ನ ಹತ್ತಿರ ದುಡ್ಡು ಆಸ್ತಿ ಪಾಸ್ತಿ ಇದ್ದಿದ್ದರೆ ನಾನು ಅನಾಥ ಆಶ್ರಮಕ್ಕೆ ದಾನ ಮಾಡುತ್ತಿದ್ದೆ, ಯಾರು ದಿಕ್ಕಿಲ್ಲದ ಭಿಕ್ಷುಕರಿಗೆ ದಾನ ಮಾಡುತ್ತಿದ್ದೆ ಎಂಬ ಭಾವನೆ ಬರುತ್ತೆ ಅವರಲ್ಲಿ. ನನ್ನ ಮನಸ್ಸು ಕೂಡ ಹೌದು. ಯಾರು ನಿಮ್ಮ ಮನೆ ಬಾಗಿಲಿಗೆ ಹಸಿವು ಅಂತ ಬರುತ್ತಾರೋ ಒಂದು ತುತ್ತು ಅನ್ನ ಹಾಕಿ ದಯವಿಟ್ಟು. ಯಾರೂ ಹೊತ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗುತ್ತೇವೆ. ನಾವು ಇರೋವರೆಗೂ ನಗು ನಗುತ್ತಾ ಜೀವಿಸೋಣ. ಇಲ್ಲಿ ನಾವೆಲ್ಲರೂ ಒಂದೇ. ಜೈ ಹಿಂದ್.